ಹಿಂದೂ ಓಟಾಕೇ ಇಲ್ಲ ಹಿಂದೂ ಹಾಳಾದ್ರು ಹಾಳಾಗೋಗ್ಲಿ ಹೇಳಬೇಕಾಗ್ಲಿ ಚಾಮೀನ್ ಏನು ಆಗಬಾರದು ಈ ಮಾನಸಿಕತೆಯಿಂದ ಹೊರಗೆ ಬನ್ನಿ ಈ ಮಾನಸಿಕತೆಯಿಂದ ಹೊರಗೆ ಬನ್ನಿ ನಮಗಾಗಿ ಜೆಡಿಎಸ್ ಯಾವ ಬಂದಿಲ್ಲ ಕೇಸರಿ ಸಲುವಾಗಿ ಬಂದಿದ್ದಾರೆ ಹಿಂದೂ ಬಂದಿದ್ದಾರೆ Goodbye. Hey. ಸಣ್ಣ ಮಕ್ಕಳಲ್ಲಿ ನಾಲ್ಕು ವರ್ಷ ಆರು ವರ್ಷದ ಮಕ್ಕಳು ಗಣಪತಿ ಮೆರವಣಿಗೆ ಹೋಗ್ತಾ ಇದ್ರೆ ಅವರು ಮುಗಿಯೋ ಕೆಲಸ ಮಾಡ್ತಾರೆ ಗಣಪತಿಗೆ ಆ Navela, भारत <laughs> जा <laughs> <laughs>

ಪಾಕಿಸ್ತಾನ ಆಗಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ ಅಂತ ಹೇಳಕ್ಕೆ ನಾವಿಲ್ಲಲ್ಲ ಸೇನೆ ಇಷ್ಟೊಂದು ಜನ ಇವತ್ತು ನಾವು ನೋಡ್ತಾ ಇದ್ದೀವಿ ಧರ್ಮಸ್ಥಳದಲ್ಲಿ ಗುರುಳೆ ಏನು ಸಿದ್ವಿ ನಾನು ಕೇಳ್ತೀನಿ

ಪಾಕಿಸ್ತಾನಕ್ಕೆ ಬೆಂಬಲ ಮಾಡುವಂತ ಸಂಘಟನೆಗಳೇನಿದೆ ಸಾವಿರದ ಐನೂರು ಜನಕ್ಕೆ ವಾಪಸ್ ನಿಮಗೆ ನಿಮಗೆ ಇವತ್ತು ನಾವೆಲ್ಲ ಜಾತಿ ಬಂದು ಬಂಧು ಡಿ ಕೆ ಜಾತಿ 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 ಒಡೆಯದು ನಮ್ಮನ್ನ ಜಾತಿ ಜಾತಿ ಅಂತ ಆಮೇಲೆ ಹಿಂದುಳಿದ

ಯಾ ಚುನಾವಣೆಯೂ ಕೂಡ ಇವರಿಗೆ ಅಂತ ಹುಡುಗ ಅರ್ಧ ಊಟ ಹಾಕ್ಬಾರ್ದು ಇವರಿಗೆ ಅರ್ಧ ಊಟ ಹಾಕ್ಬಾರ ಇಲ್ಲ ಅಂತ ಹೇಳಿದ್ರೆ ಇನ್ನ ಅರ್ಧ ಮಾಡಬೇಡಿ ನಮ್ಮ ಯುವಕರೆಲ್ಲ ಕೂಗ್ತಾ ಇದ್ದೀರ ಯಾಕೆ ಗೊತ್ತ ಯಾಕೆ ಅಂತ ಹೇಳ್ತಿದ್ದೇಳಿ ಇನ್ನ ನೀವು ಹುಡುಗಿನ ேட்டி மாதிரி இன்னும் அவர் ಒಂದು ದಿನ ಟಿಕೆಟ್ ಹಾಕಪಡಂತೆ ನೀವು ಒಂದು ದಿನ ಟಿಕೆಟ್ ಟೀಜ ಹಾಕಪಡಂತೆ ಅವರು ದಿನ ಹಾಕಂತು ನಾರಾಯಣ ಮಠ ರಾಮನಾಥರ ಕಥೆ ರಾಮನಾಥ್ ಯಾರಿಗೆ ನಾವೆಲ್ಲ ಒಟ್ಟಿಗೆ ಜೆ ಡಿ ಎಸ್ ಎಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ ನಾವೆಲ್ಲ ಒಟ್ಟಾಗಿರ್ತೀವಿ ನಾನು ಜೈನ್ ಅಂತ ಇರ್ತೀವಿ ನಾವು ಮುಂದೆ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ದೂರದ ಸರ್ಕಾರ ಮುಸ್ಲಿಮರ ಪರವಾಗಿ ಮುಲ್ಲಾಗರ ಪರವಾಗಿ ಇರುವಂತ ಸರ್ಕಾರವನ್ನ ಕಿತ್ತವರು ಕರ್ನಾಟಕದಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನ ಎತ್ತಿಡಿಯುವಂತ ಕೆಲಸವನ್ನ ಎಚ್ಚರಿಕೆ ತಪ್ಪು ಇವತ್ತು ಹಿಂದೂಗಳು ಹೆಣ್ಣು ಮಕ್ಕಳು ಬೀದಿಗಿಳಿದ ನನ್ಗೆ ಆಶ್ಚರ್ಯ ಆಗುತ್ತೆ ನನ್ನ ಪೊಲೀಸ್ ಅಧಿಕಾರಿಗಳು ಬಂದಿದ್ದರು ಬೆಳಗ್ಗೆ ಒಂದು ಸಭೆ ಮಾಡಿದೆ ನಾನು ಬಿ ಸಿ ಹತ್ರ ಎಸ್ ಸಿ ಹತ್ರ ಎ ಸಿ ಎಲ್ಲರೂ ಬಂದಿದ್ದೆ ಮೊದಲ ಬಾರಿ ಹೆಣ್ಣು ಮಕ್ಕಳು ಬೀದಿ ಹಿಡಿದು ಪ್ರತಿಭಟನೆಗೆ ಬಂದಿದ್ದರು ಇದೇನ್ ತೋರಿಸ್ತದೆ ಅಂದ್ರೆ ಈ ದುರಾಡಳಿತ ಮುಂದೆ ಸಿದ್ದರಾಮಯ್ಯ ಅವರ ಇದ್ರೆ ಭರತ್ ಮಟ್ಟು ಹೇಳ್ತೀನಿ ಗಣಪತಿ ಹಬ್ಬನ ಬ್ಯಾನ್ ಹಾಕಿದ್ದಾರೆ ಈಗ ಡಿಜೆ ಬ್ಯಾನ್ ಈ ಏನು ಡಿಜೆ ಬ್ಯಾನ್ ಈಗ ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಆಗಿದೆ ಡಿಜೆ ಬ್ಯಾನ್ ಮಾಡಿದ್ದಾರೆ ಮಸೀದಿ ಮುಂದೆ ಮೆರವಣಿಗೆ ಹೋಗೋದನ್ನ ಬೇರ್ಮೊಂಡಿದೆ ಮುಂದೆ ಗಣೇಶನ ಬರುತ್ತೆ ಈ ಎಚ್ಚರಿಕೆಯನ್ನ ನಾವು ಪ್ರಯತ್ಕೊಳ್ಬೇಕು ನಮ್ಮ ಹೋರಾಟ ಇಲ್ಲಿ ನಿಲ್ಲಬಾರದು ನಾವು ವಿಧಾನಸಭೆ ಒಳಗಡೆ ಕೂಡ ಭರವಸ್ಥಳದ ವಿಚಾರವಾಗಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಚಳಿಗೆಗಳನ್ನು ಕೊಟ್ಟಿದ್ದೇನೆ ಇವತ್ತು ಮದ್ದೂರಲ್ಲಿ ನೀವು ಕೂಡ ಅದೇ ರೀತಿಯ ಹೋರಾಟವನ್ನು ಮಾಡಿದ್ದೀರ ಮದ್ದೂರು ಜನತೆಗೆ ನಾನು ಅವರೆಲ್ಲರ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಈ ಹೋರಾಟ ಮದ್ದೂರಿಗೆಲ್ಲ ಬಂದಿರೋದು ಇಲ್ಲಿ ಡೆಲ್ಲಿ ಎಲ್ಲ ಕಡೆ ಎಲ್ಲ ಚಾನಲ್ ಅವರು ಬಂದಿದ್ದಾರೆ ಇಂಡಿಯಾ